ಮತದಾನದ ಹಕ್ಕನ್ನು ಪ್ರತಿಯೊಬ್ಬರೂ ಚಲಾಯಿಸಬೇಕು ಎಂಬ ಬಗ್ಗೆ ಜಾಗೃತಿ ಮೂಡಿಸಲು ಶಿವಮೊಗ್ಗದಲ್ಲಿ ಬೃಹತ್ ಮ್ಯಾರಥಾನ್ ಆಯೋಜಿಸಲಾಗಿತ್ತು. ಓಟದ ಮೂಲಕ ಸಾವಿರಾರು ಯುವಕ ಯುವತಿಯರು ಮತದಾನದ ಮಹತ್ವ ಸಾರಿದ ಈ ಕಾರ್ಯಕ್ರಮಕ್ಕೆ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶ ಮಂಜುನಾಥ್ ನಾಯಕ್ ಚಾಲನೆ ನೀಡಿದರು. ಓಟದಲ್ಲಿ ಪಾಲ್ಗೊಂಡವರಿಗೆ ಪದಕ ಮತ್ತು ಪ್ರಮಾಣ ಪತ್ರ ವಿತರಿಸಲಾಯಿತು.
ಇಚ್ಛೆ ಇಲ್ಲ ಅಂತ ಹೇಳಿದ್ರು ಕೂಡ ನೀವು
ನ್ಯಾಯಾಧೀಶ ಮಂಜುನಾಥ್ ನಾಯಕ್, ಯಾರೂ ಅರ್ಹರಲ್ಲ ಎಂದೆನಿಸಿದರೂ ಮತದಾನ ಮಾಡದೆ ಸುಮ್ಮನಿರಬಾರದು, ಎಲ್ಲರೂ ತಪ್ಪದೇ ಮತ ಚಲಾಯಿಸಬೇಕೆಂದು ಕರೆ ನೀಡಿದರು.
ಭಾಗವಹಿಸುವುದು ಬಹಳ ಮುಖ್ಯ. ನಾವು ಯಾರಿಗೂ ನೀವು ವೋಟ್ ಕೊಡಿ ಅಂತ ಕೇಳಲ್ಲ. ನಿಮಗೆ ಅಲ್ಲಿ ವೋಟ್ ಚುನಾವಣೆಗೆ ನಿಂತವರು ಯಾರಿಗೂ ನಿಮಗೆ ವೋಟ್ ಕೊಡ್ಲಿಕ್ಕೆ ಅರ್ಹರಲ್ದಿದ್ರೂ ಕೂಡ ನೀವು ಚುನಾವಣಾ ಪ್ರಕ್ರಿಯೆಯಲ್ಲಿ ಭಾಗವಹಿಸಿ ಆ ನೋಟಾ ಹಕ್ಕು ಏನಿದೆ ಅದನ್ನು ಚಲಾಯಿಸಬೇಕು. ಸುಪ್ರೀಂ ಕೋರ್ಟು ಆ ಉದ್ದೇಶದಿಂದಾಗಿ ಕೂಡ ಒಂದು ತೀರ್ಪನ್ನು ಕೊಟ್ಟು ಆ ನೋಟಾ ಎನ್ನುವ ಒಂದು ಪ್ರಾವಿಷನ್ ಏನಿದೆ ಅದನ್ನು ಜಾರಿಗೊಳಿಸಿದೆ.
ಅದಕ್ಕಾಗಿ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ
ಜಿಲ್ಲಾ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಸ್ನೇಹಲ್ ಸುಧಾಕರ್, ದೇಶದ ಅಭಿವೃದ್ಧಿಯಲ್ಲಿ ಭಾಗವಹಿಸಲು ಪ್ರಜಾಪ್ರಭುತ್ವದ ಹಬ್ಬದಲ್ಲಿ ಎಲ್ಲರೂ ತಪ್ಪದೇ ಪಾಲ್ಗೊಳ್ಳಬೇಕೆಂದು ಹೇಳಿದರು.
ತಾವೆಲ್ಲರೂ ಕಡ್ಡಾಯವಾಗಿ ಮತದಾನ ಮಾಡಬೇಕು. ಕಡ್ಡಾಯ ಮತದಾನ ಮಾಡಿಸ್ಕೊಂಡು ನಮ್ಮ ದೇಶದ ಅಭಿವೃದ್ಧಿಯಲ್ಲಿ ಭಾಗವಹಿಸಬೇಕು. ಈ ಏನು ಪ್ರಜಾಪ್ರಭುತ್ವ ಹಬ್ಬ ಏನಿದೆ ಅದೇ ತುಂಬ ಚೆನ್ನಾಗಿ ಆಚರಣೆ ಮಾಡಬೇಕು, ಒಂದು ಎಥಿಕಲ್ ವೋಟಿಂಗ್ ಮಾಡಬೇಕು ಅಂತ ಎಲ್ಲರಿಗೆ ನಾವು ಮನವಿ ಮಾಡಿಸ್ತಾ ಇದ್ದೀವಿ. ಈ ಮ್ಯಾರಥಾನಲ್ಲಿ ಕೂಡ 1,000 ಜನ ಈಗ ಭಾಗವಹಿಸಿದ್ದಾರೆ. ಈ ಒಂದು ಪ್ರೋಗ್ರಾಮಿಂದ ಇನ್ನೂ ಜಾಸ್ತಿ ಜಾಗೃತಿ ಆಗುತ್ತೆ ಮತ್ತು ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಇನ್ನೂ ಚೆನ್ನಾಗಿ ಮತದಾನ ಆಗುತ್ತೆ ಅಂತ ಒಂದು ಭಾವನೆ ನಾವು ಇಟ್ಕೊಡ್ತಾ ಇದ್ದೀವಿ.
7 ಮೇ 2024 ಬೆಳಿಗ್ಗೆ 7 ಗಂಟೆಯಿಂದ ತಮಗೆ 6 ಗಂಟೆವರೆಗೆ ಅವಕಾಶ ಇರುತ್ತೆ.
ಸ್ವೀಪ್ ತರಬೇತುದಾರ ನವೀದ್ ಅಹಮದ್ ಪರ್ವೇಜ್, ಚುನಾವಣಾ ಅಕ್ರಮಗಳು ಕಂಡುಬಂದಲ್ಲಿ ಸಿ ವಿಜಿಲ್ ಆ್ಯಪ್ ಮೂಲಕ ಮಾಹಿತಿ ನೀಡುವಂತೆ ಕೋರಿದರು.
ತಪ್ಪದೇ ಮತ ಚಲಾಯಿಸೋದ್ರ ಮೂಲಕ ತಾವು ಜೀವಂತವಾಗಿದ್ದೀರಾ ಅಂತ ಹೇಳಿ ತೋರ್ಪಡೆ ಮಾಡಲಿಕ್ಕೆ ಒಂದು ಅವಕಾಶ ಬರ್ತಾ ಇದೆ. ನಿಮ್ಮ ಕಣ್ಣ ಮುಂದೆ ಯಾವುದಾದ್ರೂ ಚುನಾವಣೆಗೆ ಸಂಬಂಧಿತ ಅಕ್ರಮಗಳು ನಡೆದಿದ್ದಲ್ಲಿ ದಯಮಾಡಿ CVGL app ಮುಖಾಂತರ ವರದಿ ಮಾಡಬೇಕಂತ ಹೇಳಿ ವಿನಂತಿ, ಅಥವಾ 1950 ಸಹಾಯವಾಣಿಗೆ ಕರೆ ಮಾಡಿ ಎಲ್ಲ ಸಮಸ್ಯೆಗೆ ಪರಿಹಾರ ತಗೋಬೇಕಂತ ಹೇಳಿ ವಿನಂತಿ. ಧನ್ಯವಾದ.
ನಿಮ್ಮೆಲ್ಲರೂ ನಿಮ್ಮ ಹಕ್ಕನ್ನ ಚಲಾಯಿಸಲು, ನಿಮ್ಮ ಕರ್ತವ್ಯವನ್ನ ನಿಭಾಯಿಸಲು ಯಾವುದೇ ನೆಪವನ್ನ ಕೊಡದೆ ಮತದಾನವನ್ನ ಮಾಡಬೇಕು.
ಚುನಾವಣಾ ರಾಯಭಾರಿ ಡಾಕ್ಟರ್ ಶುಭ್ರತಾ ಯಾವುದೇ ನೆಪ ಹೇಳದೆ ತಮ್ಮ ದನಿ ಕೇಳುವಂತಾಗಲು ಮತ ಚಲಾಯಿಸಿ ಎಂದು ಮನವಿ ಮಾಡಿದರು.
ನಿಮ್ಮ ವಾಯ್ಸ್ ಏನಿದೆ, ನಿಮ್ಮ ದನಿ ಕೇಳಬೇಕು. ಪ್ರಜಾಪ್ರಭುತ್ವ ಇರುವಂಥ ನಮ್ಮ ಅತ್ಯಂತ ದೊಡ್ಡ ರಾಷ್ಟ್ರಗಳಲ್ಲಿ ಒಂದು ಇದು. ಇಲ್ಲಿ ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳೇ ರಾಜರು, ಪ್ರಜೆಗಳೇ ರಾಜರು ಅನ್ನೋದು ಗೊತ್ತಾಗೋದು ಇವತ್ತೇ, ನಾಡಿದ್ದೆ, ಎರಡೇ ದಿನಗಳಲ್ಲಿ. ಅದಾದ್ಮೇಲೆ ನಮ್ಮನ್ನ ಎಷ್ಟು ಜನ ಕೇಳ್ತಾರೆ ಗೊತ್ತಿಲ್ಲ. ಆದ್ರಿಂದ ಈ ಅವಕಾಶವನ್ನ ನಾವು ಸದುಪಯೋಗ ಮಾಡ್ಕೋಬೇಕು.